ಆ
ಇದಕ್ಕೆ ತುಂಬಾ ಮಕ್ಕಳನ್ನು ಹೇಗೆ ನಾವು ಪಾಲನೆ ಪೋಷಣೆ ಮಾಡ್ತೇವೆ ಅಷ್ಟೇ ನಾವು ಈ ಗಿಡಕ್ಕೆ ಸಹ ಪಾಲನೆ ಪೋಷಣೆ ಮಾಡ್ಬೇಕು.
ಓಕೆ, ಅದೇ ತರ ಇದೆ. ಹಾ ಹಾ ಅಲ್ಲಿ ಸಾಧಾರಣ
ಇದರಲ್ಲಿ ಒಂದು ಚೆಂಡಲ್ಲಿ ಸಾಧಾರಣ ಎಂಟುನೂರು ಹೂ ಇರ್ಲೇಬೇಕಂತ.
ಆ ಆ ತರ ಇದೆ.
ಹೌದು, ದೊಡ್ಡ ಎಲೆ mallige ಅಂತ ಇನ್ನೊಂದು ತರದ್ದು mallige ಗಿಡ ಉಂಟು. ಅದ್ರಲ್ಲಿ ಹೂ ಸಹ ದೊಡ್ಡದು, ಮತ್ತೆ ಸೀಸನ್ ಅಲ್ಲಿ ಒಳ್ಳೆ ಹೂ ಬರ್ತದೆ.
ಹಾ ಓಕೆ ಓಕೆ ಹ್ಮ್ ಹಾ ಅದು ಶಂಕರ್ಪುರಕ್ಕೆ ಒಂದು ಗಾಡ್ ಗಿಫ್ಟ್, ಒಂದು ಆಧಾರ ಆಧಾರ ಸಂಬಂಧ ಇರ್ತದೆ.
ಹಾಗಾಗಿ ಉಂಟಲ್ಲ, ಆಗ ಒಳ್ಳೆ ರೇಟ್ ಹಾಕ್ತಾರೆ. ಗಾಡ್ ಗಿಫ್ಟ್, ಆಧಾರ ಸ್ತಂಭ. ಆ ಹೂ ಜಾಸ್ತಿ ಆಗುದು ಒಂದು ಮಾರ್ಚ್, ಏಪ್ರಿಲ್, ಮೇ ಮೂರು ತಿಂಗಳಲ್ಲಿ.
ಓಕೆ ಓಕೆ
ಅದಕ್ಕೆ ಪಟ್ಟಿ ಅಂತ ಹೇಳುದು.
ಹಾ ಹಾ
ಹೂ ಹೂವಿನ ಹಣ ಮತ್ತೆ ಒಂದು ಚಿಕ್ಕದೊಂದು ನಮ್ಮ ಎಷ್ಟು ಇವತ್ತೊಂದು ಒಂದು ಚೆಂಡು ಆದ್ರೆ ಒಂದು ಚೆಂಡಿನ ರೇಟ್. ಒಂದು ಸೀಸನ್ ಟೈಮಲ್ಲಿ ಆರು ಗಂಟೆಗೆ ನಾವು ಗಿಡಕ್ಕೆ ಬಂದು ಹೂವನ್ನು ತೆಗಿಲಿಕ್ಕೆ ಆರಂಭ ಮಾಡ್ತೇವೆ.
ಹಾ ಇಲ್ಲಾಂದ್ರೆ ಹಾ
ಇಲ್ಲದ್ರೆ ನಾವು ಏಳು ಗಂಟೆ ಟೈಮಲ್ಲಿ.
ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ನಾನೊಂದು ಇವತ್ತು ಸ್ಪೆಷಲ್ ಆದ ವ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನಾನಿವಾಗ ಉಡುಪಿಯಲ್ಲಿರುವಂತಹ ಶಂಕರ್ಪುರ ಎನ್ನುವಂತ ಒಂದು ಪ್ರದೇಶದಲ್ಲಿದ್ದೇನೆ. ಶಂಕರ್ಪುರ ಅಂತ ಹೇಳುದು ಒಂಥರ ಆ ಈ ಒಂದು ಯಾವುದಕ್ಕೆ ಒಂದು ಸೀಮಿತ ಅಂತ ಹೇಳಿದ್ರೆ ಆ ಮಲ್ಲಿಗೆಗೆ. ಆ mallige ಯಾವ ತರ ತೆಗಿತಾರೆ, ಮಲ್ಲಿಗೆಗೆ ರೇಟ್ ಹೇಗೆ ಆಗ್ತದೆ, ಮತ್ತೆ ಯಾವ ತರ ಬೆಳೆಸ್ತಾರೆ ಅಂತ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮ್ಗೆ ಕೊಡ್ಲಿಕ್ಕಿದ್ದೇನೆ. ಆ ನೋಡುವ, ಆ, ಇಲ್ಲಿ ಮನೆಗೆ ಬಂದಿದ್ದೇನೆ. ನಿಮ್ಗೆ ಈ ಒಂದು ಸಂಚಿಕೆಯಲ್ಲಿ ಮಲ್ಲಿಗೆಯ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ಲಿಕ್ಕಿದ್ದೇನೆ, ಬನ್ನಿ. ಮೇಡಮ್ ನಮಸ್ತೆ, ಆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಅನಿತಾ.
ಹಾ ಓಕೆ. ಮೇಡಮ್, ನೀವು ಎಷ್ಟು ವರ್ಷದಿಂದ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಾ?
ನಾನು ನನಗೀಗ ಒಂದು ಐವತ್ತ ನಾಲ್ಕು ವರ್ಷ.
ಓಕೆ,
ನಾನೊಂದು ಹನ್ನೆರಡು ವರ್ಷದ ನಾನು ಇದು ಹೂವಿನ ಕಟ್ಟಲಿಕ್ಕೆ ಕೊಯ್ಲಿಕ್ಕೆ ನನ್ನ ಸಣ್ಣಂದಿಂದಲೇ ನಾನು ಇದು ಆರಂಭ ಮಾಡಿದ್ದೇನೆ.
ಹಾ ಹನ್ನೆರಡು ವರ್ಷದಿಂದ. ಓಕೆ
ನನ್ನಂದ್ರೆ ತಾಯಂದಿರು ಅಜ್ಜಿಯಂದಿರು ಈ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದರು.
ಓಕೆ
ಅವರಿಂದ ನಾವು ಸಣ್ಣದಿಂದಲೂ ಕಲಿತೆವು.
ಹಾ
ಮತ್ತೆ ಹೂ ಕೊಯ್ದು ಕಟ್ಟಿ ನಾವು ಶಾಲೆಗೆ ಓದದ್ದು ಮುಂಚೆಯಿಂದಲೂ ಸಣ್ಣ ಸಣ್ಣದಿಂದಲೂ
ಹಾ ಹೋದದ್ದು ಹಾ ಮುಂಚೆಯಿಂದ ಸಣ್ಣ ಇರುವಾಗಲೇ. ಅಂದ್ರೆ ನೀವು ಹನ್ನೆರಡು ವರ್ಷದಿಂದ ಈ ಒಂದು ಕೆಲಸದಲ್ಲಿ ತೊಡಗಿದ್ದೀರಾ.
ತೊಡಗಿಸಿದ್ದೇನೆ. ಹೌದು.
ಹಾ ಓಕೆ.
ಹಾ ಮೇಡಮ್, ಇದಕ್ಕೆ ಇವಾಗ ನೀವು ಸ್ಟಾರ್ಟಿಂಗ್ ನೀವು ಎಲ್ಲಿಂದ ತಂದದ್ದು ಈ ಗಿಡ?
ಇದು ಗಿಡ ಉಂಟಲ್ಲ, ನಮ್ಮ ಹಿರಿಯರು, ನಮ್ಮ ತಾಯಂದಿರು, ಅಜ್ಜಿಯಂದಿರು, ಅವರ ಅವಧಿಯಲ್ಲಿ ಈ ಗಿಡವನ್ನು ಅವರು ತಂದು ನೆಟ್ಟದ್ದು.
ಹಾ ಓಕೆ, ಅವರು ನಟ್ಟದ್ದು.
ಅವರು
ಆ ಆ ಗಿಡವನ್ನು ನೀವು ಇವಾಗ ಬೆಳೆಸ್ಕೊಂಡು ಹೋಗ್ತಾ ಇದೆ ಹಾಗೆ.
ಬೆಳೆಸಿ ಬೆಳೆಸಿ ಬರ್ತದೆ. ಯಾವ್ದು ಗಿಡ ನಾವು ಇದು ಸಣ್ಣದಾಗಿ ಅದು ರೋಗ ಬಂದು ಸಾಯ್ತದೆ, ಆ ಗಿಡಕ್ಕೆ ನಾವು ಇನ್ನೊಂದು ಗಿಡವನ್ನು ನೆಟ್ಟು ಈಗ ನಾವು ದೊಡ್ಡ ಮಾಡಿ.
ಹಾ ಹಾ ಆ ತರ. ಮೇಡಮ್, ಇದಕ್ಕೆ ನೀವು ಏನೆಲ್ಲ ಹಾಕ್ತೀರಾ ಮುಖ್ಯವಾಗಿ?
ಹೌದೌದು, ಆರೈಕೆ. ಮುಖ್ಯವಾಗಿ ನಾವು ಫಸ್ಟ್ ಇದಕ್ಕೆ ವಾರ ವರ್ಷಕ್ಕೆ ಒಂದು ಎರಡು ಸಲ ನಾವು ಗಿಡಕ್ಕೆ ಬುಡಕ್ಕೆ ಹಾಕ್ತೇವೆ.
ಓಕೆ
ಬುಡಕ್ಕೆ ಅಂದ್ರೆ ಅದು ಬುಡದ್ದು ಆ ಮೊದ್ಲಿನದ್ದೆಲ್ಲ ಕೊಳೆತದ್ದೆಲ್ಲ ಗೊಬ್ಬರ ಮತ್ತೆ ಮಣ್ಣು ಅದೆಲ್ಲ ನಾವು ಹೊರಗೆ ತೆಗೆದು ಹೊಸ ಗೊಬ್ಬರ ಅಂದ್ರೆ ದನದ ಗೊಬ್ಬರ ಅದನ್ನು ಹಾಕಿ ಅದಕ್ಕೆ ನಾವು ಸುಡುಮಣ್ಣು ಸುಡುಮಣ್ಣು ಹಾಕಿ ನಾವು ಆ, ಹಾಕುದು ಅದಕ್ಕೆ ಗಿಡಕ್ಕೆ ಆರೈಕೆ ಮಾಡುದು.
ಓಕೆ ಹಾ ಹಾ ಓಕೆ ಹಾ ಓಕೆ ಹಾ ಹಾ ಅದಕ್ಕೆ ಹಾಕಿ ನಂತರ ಅದ್ರ ಆರೈಕೆ ಮಾಡ್ತೀರಾ.
ಹೌದೌದು.
ಆ ಮೇಡಮ್, ಮತ್ತೊಂದು ಏನಂತ ಹೇಳಿದ್ರೆ, ಇವಾಗ ಶಂಕರ್ಪುರ mallige ಮತ್ತೆ ಭಟ್ಕಳ mallige ಕೆಲವರು ಹೇಳ್ತಾರೆ ಅದು ಡಿಫ್ರೆಂಟ್ ಇದೆ, ರೇಟ್ಸ್ ಅಲ್ಲಿ ಸಹ ಡಿಫ್ರೆಂಟ್ ಬರ್ತದೆ.
ಹ್ಮ್.
ಅದ್ರ ಬಗ್ಗೆ ಒಂದು ಜನಗಳಿಗೆ ಮಾಹಿತಿಯನ್ನು ಕೊಡಿ, ಹೇಗೆ ಅದು?
ನನಗೆ ಗೊತ್ತಿದ್ದ ಪ್ರಕಾರ ಅಂದ್ರೆ ಅದು ಈ ಗಿಡವನ್ನು ತಂದದ್ದು ನಮ್ಮ ಧರ್ಮಗುರುಗಳು ಭಟ್ಕಳದಿಂದಲೇ.
ಓಕೆ
ಅಲ್ಲಿಂದ ಇದು ಗಿಡ ನಾವು ಇಲ್ಲಿ ನೆಟ್ಟು ಜನರ ಆದಾಯಕ್ಕೋಸ್ಕರ ನೆಟ್ಟು ಈಗ ಬೆಳೆಸಿ ಆ, ಆರೈಕೆ ಮಾಡಿದ್ದೇವೆ.
okay
ಈಗ ಅದರ ಮತ್ತೆ ಇದರ ಡಿಫ್ರೆನ್ಸ್ ಏನಂದ್ರೆ ಅದು ಅಲ್ಲಿಯದ್ದೇ mallige, ಇದು ಇದು ಸಣ್ಣ ಗಿಡದ ಸಣ್ಣ ಎಲೆಯದು mallige.
okay
ಸಣ್ಣ ಎಲೆ ಅಂದ್ರೆ ಆ ಸಣ್ಣ ಆ ಹೂ ಒಳ್ಳೆ ಇಳುವರಿ ಇದೆ ಇದಕ್ಕೆ, ಈ ಗಿಡ ಈ ಗಿಡದ ಸಣ್ಣ ಎಲೆಯಲ್ಲಿ.
okay okay
ಮತ್ತೆ ದೊಡ್ಡ ಎಲೆ mallige ಅಂತ ಇನ್ನೊಂದು ತರದ್ದು mallige ಗಿಡ ಉಂಟು, ಅದರಲ್ಲಿ ಹೂ ಸಹ ದೊಡ್ಡದು ಮತ್ತೆ ಇಳುವರಿ ಸಹ ಕಡಿಮೆ ಅದರಲ್ಲಿ.
ಹಾ ಹಾ ಓಕೆ
ಈ ಸಣ್ಣ ಎಲೆ ಮಲ್ಲಿಗೆಯಲ್ಲಿ ಇಳುವರಿ ಜಾಸ್ತಿ.
ಹಾ
ಮತ್ತೆ ರೇಟದ್ದು ನನಗೆ ಅಷ್ಟು ಏನು ಡಿಫ್ರೆನ್ಸ್ ಎಂತ ಅಂತ ಮಾಹಿತಿ ಇಲ್ಲ.
ಅಷ್ಟು ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಅಂದ್ರೆ ಮಂಗಳೂರು mallige ಮತ್ತೆ ಈ mallige ತುಂಬಾ ಡಿಫ್ರೆನ್ಸ್ ಉಂಟು.
ಓಕೆ.
ಹೌದು, mallige.
ಹಾ ಮತ್ತೊಂದು ಮೇಡಮ್, ನೀವು ಎಷ್ಟು ಗಂಟೆ ಒಳಗೆ ಈ- ಈ ಗಿಡದಿಂದ ತೆಗಿಬೇಕು ನೀವು ಮೊಗ್ಗನ್ನು?
ನಾವೊಂದು ಸೀಸನ್ ಟೈಮಲ್ಲಿ ಆರು ಗಂಟೆಗೆ ನಾವು ಗಿಡಕ್ಕೆ ಬಂದು ಹೂವನ್ನು ತೆಗಿಲಿಕ್ಕೆ ಆರಂಭ ಮಾಡ್ತೇವೆ.
ಹಾ ಇಲ್ಲಾಂದ್ರೆ ಹಾ ಓಕೆ
ಇಲ್ಲದ್ರೆ ನಾವು ಏಳು ಗಂಟೆ ಟೈಮಲ್ಲಿ, ಅಂದ್ರೆ ಆರು ಗಂಟೆ ಬಂದ್ರೆ ಮಾತ್ರ ನಮ್ದು ಹೂ ಆಗುತ್ತೆ, ಅವರು ವ್ಯಾಪಾರಿಗಳು ಅವರ ಜನಗಳು ಮನೆಗೆ ಬರುವಾಗ.
ಓಕೆ ಹಾ ಹಾಗೆ.
ಹೌದೌದು. ಮತ್ತೆ ಆಗ ನಾವು ಕೊಯ್ಲೇಬೇಕು ಬೇಗ ಎದ್ದು. ಹೂವು ತುಂಬಾ ಆಗ್ತದಲ್ಲ, ನಾವು ಈ ಗಿಡದಲ್ಲಿ ನಲ್ವತ್ತು ಗಿಡದಲ್ಲಿ ಹನ್ನೆರಡು ಹದಿನೈದು ಚೆಂಡು ಹೂವು ಆಗ್ತದೆ ಈ ಗಿಡದಲ್ಲಿ.
ಹಾ ಹೌದು. ಹಾ ಈ ಇಷ್ಟು ಗಿಡದಲ್ಲಿ ಹದಿನೈದು ನಲ್ವತ್ತು ಗಿಡ ಇದೆ, ಹದಿನೈದು ಚೆಂಡು ಆಗ್ತದೆ ಹಾಗೆ.
ನಲ್ವತ್ತು ಗಿಡ ಉಂಟು. ಹೌದು, ಆಗ್ತದೆ ನಮ್ದು. ನಾವಂದ್ರೆ ಇದು ಕೆಮಿಕಲ್ ಫರ್ಟಿಲೈಸರ್ ಏನು ಹಾಕುದಿಲ್ಲ ನಾವು.
ಹಾ ಏನಿಲ್ಲ.
ಅದು ಯಾಕೆಂದ್ರೆ ಅದು ಆರೋಗ್ಯಕ್ಕೆ ಸಹ ಉತ್ತಮವಲ್ಲ.
ಓಕೆ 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 ಹಾಗೆ.
ಹೌದೌದು.
ಆ, ಮತ್ತೊಂದು ಮೇಡಮ್, ನಿಮಗೆ ಇವಾಗ ಮಳೆಗಾಲದಲ್ಲಿ ಕಷ್ಟ ಆಗಲ್ಲ ಅಂದ್ರೆ ಈ ಈ ಒಂದು ಟೈಮ್ ಇದೆಯಾ ಜಾಸ್ತಿ ಆಗ್ತದೆ? ಯಾವ ಟೈಮ್ ಅಲ್ಲಿ ಜಾಸ್ತಿ ಆಗ್ತದೆ?
ಆ ಹೂ ಜಾಸ್ತಿ ಆಗುದು ಒಂದು March, April, May ಮೂರು ತಿಂಗಳಲ್ಲಿ.
okay okay
ಮೂರು ತಿಂಗಳಲ್ಲಿ ಅಂದ್ರೆ ಅದು ಸೆಕೆಗಾಲ ಅಲ್ಲ, ಮತ್ತೆ ಬಿಸಿಲು, ಈ ಗಿಡಕ್ಕೆ ತುಂಬಾ ಬಿಸಿಲು ಬೇಕು.
ಓಕೆ ಅಂದ್ರೆ ಓಪನ್ ಪ್ಲೇಸ್ ಅಲ್ಲಿ ಇರ್ಬೇಕು.
ಓಪನ್ ಪ್ಲೇಸ್ ಅಲ್ಲಿ ಇರ್ಬೇಕು, ತುಂಬಾ ಬಿಸಿಲು. ಮತ್ತೆ ನೀರು ಆ ಟೈಮಲ್ಲಿ ನೀರು ಸಹ ತುಂಬಾ ಜಾಸ್ತಿ ಬೇಕು ಆ ಟೈಮಲ್ಲಿ.
ಓಕೆ ಓಕೆ ಅಂದ್ರೆ ಮಳೆಗಾಲಕ್ಕೆ ಆ ಸೆಕೆ ಸಹ ಬೇಕು, ಬಿಸಿಲು ಜಾಸ್ತಿ ಬೇಕು, ಎರಡೂ ಜಾಸ್ತಿ ಬೇಕು.
ಮತ್ತೆ ಸೆಕೆ ಸಹ ಜಾಸ್ತಿ ಬೇಕು, ಬಿಸಿಲು ಸಹ ಬೇಕು. ಹೌದು, ಜಾಸ್ತಿ ಇದ್ರೆ ಮಾತ್ರ ಉತ್ತಮ ಇಳುವರಿ ಇದರಲ್ಲಿ ಬರ್ತದೆ.
ಮ ಆ, ಅಂದ್ರೆ ಮಳೆ ಜಾಸ್ತಿ ಬರಬಾರ್ದು.
ಇಲ್ಲ, ಮಳೆ ಜಾಸ್ತಿ ಬಂದ್ರೆ ಎಂತ ಆಗ್ತದೆ, ಗಿಡಗಳ ಎಲೆಗಳೆಲ್ಲ ಉದುರಿ ಕೆಳಗೆ ಬೀಳ್ತದೆ.
ಓಕೆ.
ಮತ್ತೆ ರೋಗ ಸಹ, ಕೊಳೆ ರೋಗ, ಫಂಗಸ್ ರೋಗ, ಎಲ್ಲ ರೋಗಗಳು ಬಂದು ಗಿಡಗಳನ್ನು ಕಾಡಿ ಗಿಡಗಳು ಸಣ್ಣದಾಗಿ ಹೂ ಏನು ಬರುದಿಲ್ಲ.
ಹಾ ಹಾಗೆ.
ಹೌದೌದು
ಮತ್ತೊಂದು ಏನಂತ ಹೇಳಿದ್ರೆ, ಇಷ್ಟು ಟೈಮ್ ಒಳಗೆ ಏನಾದ್ರು ತೆಗಿಬೇಕಾ ಏನಾದ್ರು ಉಂಟಾ?
ಹೌದೌದು, ನಮ್ಮ ಊರಲ್ಲಿ ಇಷ್ಟೇ ಟೈಮ್ ಅಂತ ಉಂಟು.
ಹಾ
ಈ ಟೈಮ್ ಅನ್ನು ಬಿಟ್ಟು ನಾವು ಯಾವ ಕೆಲಸ ಹೊರಗೆ ಕಳಿಸ್ಲಿಕ್ಕೆ ಇಲ್ಲ.
ಹಾ
ನಾವು ಬೆಳಿಗ್ಗೆ ಎದ್ದು ನಾವು ತಿಂಡಿ ಸಹ ಏನೋ ನಾವು ತೆಗೆದುಕೊಳ್ಳೋದು ಕಡಿಮೆ ಇದರಲ್ಲಿ, ಆ ಈ ಊರಲ್ಲಿ.
ಓಕೆ ಓಕೆ ಹಾ
ಅಂದ್ರೆ ಒಂದು ಚ ಟೀ ಒಂದು ಕುಡಿದು ನಾವು ಗಿಡಕ್ಕೆ ಬರ್ತೇವೆ.
ಓಕೆ
ಮತ್ತೆ ಏಳು ಗಂಟೆಗೆ ಬಂದವರು ಹೂ ಕೊಯ್ದು ಕಟ್ಟಿ ಅದು ಮಾರ್ ಅದು ಮಾರುಕಟ್ಟೆಗೆ ಕೊಂಡೋಗ್ಲಿಕ್ಕೆ ಬರ್ತಾರೆ.
ಹಾ ಬರ್ತಾರೆ.
ಅದೇನು ನಮ್ಗೆ ಏನು ಅದು ಸವಲತ್ತನ್ನು ನಮ್ಮ ಆ, ಹೂವಿನ ವ್ಯಾಪಾರಿ ಸಾಹುಕಾರರು ಅವರು ಮಾಡಿ ಕೊಡ್ತಾರೆ.
ಹಾ ಮಾಡ್ತಾರೆ, ಅವರೇ ಮಾಡ್ತಾರೆ. ಅಂದ್ರೆ ಎರಡು ಸಲ ತೆಗಿತೀರಾ ಆ, ಇ- ಇದು ನೀವು, ಅಥವಾ ಬ- ಬೆಳಗ್ಗೆ ಬೇಗ ಮಾತ್ರ ತೆಗುದಾ?
ಹೌದು, ಬೆಳಿಗ್ಗೆ ಬೆಳಿಗ್ಗೆ ಬೇಗ ಬಂದು ನಾವು ತೆಗೆದು ಕೊಡುದು.
ಹಾ ಓಕೆ ಹಾಗೆ.
ಹೌದು, ತೆಗೆದು ಕಟ್ಟಿ ನಾವು ಮಾರುಕಟ್ಟೆಗೆ ಬರ್ತೇವೆ.
ಹಾ ಆ, ಮತ್ತೊಂದು ಶಂಕರಪುರ ಪ್ರದೇಶದಲ್ಲಿ ಎಲ್ಲ ಸ ಆ, ಈ ಒಂದು ಕಸುಬನ್ನು ಅವಲಂಬಿಸಿದ್ದಾರೆ ಅಲ್ವಾ?
ಹೌದು, ಎಲ್ಲ ಇದಕ್ಕೆ ಈ mallige ಹೂವಿಗೆ ನಮಗ ಆರ್ಥಿಕ ಪರಿಸ್ಥಿತಿಗೆ ಇದು ಕ್ರಿಶ್ಚಿಯನ್, ಹಿಂದೂಗಳು, ಜಾತಿ ಧರ್ಮವೇ ಇಲ್ಲ ಇದಕ್ಕೆ, ಯಾರಿಲ್ಲ.
ಎಲ್ಲ ಪಂಗಡದವರು, ಎಲ್ಲ ಕಷ್ಟದವರು. ಓಕೆ, ಯಾವುದಿಲ್ಲ, ಹೌದು ಎಲ್ಲ.
ಹೌದೌದು.
ಮತ್ತೆ ಈ ಒಂದು ಕೆಲಸವನ್ನು ನಂಬಿ ಅದೆಷ್ಟು ಆ, ಮನೆ ಆ, ಎಷ್ಟು ಮನೆ ಇದೆ ಅಲ್ವಾ ಮೇಡಮ್?
ಹಾ ಹೌದು, ಎಷ್ಟೋ ಮನೆಯ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಿದ್ದಾರೆ ಮೊದಲಿನಿಂದಲೂ ಸಹ. ಮೊದಲಿನವರು ತುಂಬಾ ಕಷ್ಟದಲ್ಲಿದ್ರು ಮೊದಲೆಲ್ಲ.
ಓಕೆ ಹೌದು
ಹೊರದೇಶ ಬೊಂಬಾಯಿಗೆ ಅಂತ ಇರ್ಲಿಲ್ಲ ಆ ಟೈಮಲ್ಲೆಲ್ಲ.
ಹೌದೌದೌದು, ಒಂದು ಟೈಮಲ್ಲಿ.
ಇದು ಇದೇ mallige ಕೃಷಿಯಿಂದಲೇ ನಮ್ಮ ತಾಯಿ ನನಗೆ ನನ್ನ ತಾಯಿ ತಾಯಿ ನನಗೆ mallige ಕೃಷಿಯನ್ನು ಕಲಿತು ನನಗೆ ವಿದ್ಯಾಭ್ಯಾಸ ಕೊಟ್ಟು ಮದುವೆ ಸಹ ಮಾಡಿದ್ದಾರೆ.
ಓ ನೈಸ್.
ಹೌದು ಹೌದು, ಮದುವೆಗೆ ಇದು ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ಪೋಷಣೆಗೆ, ಆರೈಕೆಗೆ, ಮತ್ತೆ ಆ ಶ ಇದು ಮದುವೆ ಕ ಮಾಡ್ಲಿಕ್ಕೆ ಮಕ್ಕಳಿಗೆ ಚಿನ್ನವನ್ನು ಈ mallige ಕೃಷಿಯಿಂದಲೇ ಬಂಗಾರವನ್ನು ಸಹ ಮಾಡಿ ಮದುವೆ ಮಗಳಿಗೆ ಮದುವೆ ಮಾಡಿ ಕೊಡ್ತಿದ್ರು ಮೊದಲಿನವರೆಲ್ಲ.
ಓಕೆ ಓಕೆ
ಮತ್ತೆ ಮನೆ ಕಟ್ಟಲಿಕ್ಕೆ ಸಹ ಇದರಲ್ಲಿ ಆದಾಯ ಆಧಾರ ಆಗ್ತಿದೆ.
ಅಲ್ವಾ?
ಆಧಾರ ಸಂಭವ ಅಂತ ಹೇಳ್ಬೋದು ಇದೊಂದು ನಮ್ಮ ಊರಿಗೆ mallige.
<laughs> ಖಂಡಿತ ಖಂಡಿತ ಒಂದು ಶಂಕರ್ಪುರಕ್ಕೆ ಒಂದು ಗಾಡ್ ಗಿಫ್ಟ್, ಒಂದು ಆಧಾರ ಆಧಾರ ಸ್ತಂಭ ಅಂತ ಹೇಳ್ಬೋದು.
ಗಾಡ್ ಗಿಫ್ಟ್, ಯಾ ಆಧಾರ ಸ್ತಂಭ. ಮತ್ತೆ ಇದು ಶಂಕರಪುರ ಅಂತೆಲ್ಲ ಈಗ ಇಡೀ ತಾಲೂಕು, ಜಿಲ್ಲೆ, ಡಿಸ್ಟ್ರಿಕ್ಟ್, ಇದು ಕರ್ನಾಟಕ ಮತ್ತೆ ಇಡೀ ಪ್ರಪಂಚಕ್ಕೆ ಇದರ ಪರಿಮಳ ಆ, ಸೂಸಿದೆ.
ಪರಿಮಳ ಹಂಡ್ರೆಡ್ ಪರ್ಸೆಂಟ್.
ಹೌದೌದು.
ಆ ಮತ್ತೊಂದು ಡೌಟ್ ಇದೆ ಮೇಡಮ್ ನನ್ಗೆ.
ಹ.
ಆ, ಇವಾಗ ಈ ಒಂದು ಗಿಡವನ್ನು ತಕೊಂಡೋಗಿ ಬೇರೆ ಪ್ರದೇಶದಲ್ಲಿ ಮಾಡಿದ್ರೆ ಆಗ್ತದಾ?
ಇದು ಅದಕ್ಕೆ ಅದೇ ಮಣ್ಣಂತೂ ಉಂಟು.
ಓಕೆ
ಇದು ಎಲ್ಲ ಕಡೆ ಈಗ ನೋ- ನೋಡಿ, ಇದು ಮರಳು ಮಣ್ಣಿನಲ್ಲಿ ಆಗುದಿಲ್ಲ, ಇದು ಕಪ್ಪು ಮಣ್ಣಿನಲ್ಲಿ ಆಗುದಿಲ್ಲ ಇದು.
okay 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 ಹಾ
ಅದಕ್ಕೆ ಒಳ್ಳೆ ಮಣ್ಣು. ಹೌದು, ಕೆಂಪು ಮಣ್ಣಲ್ಲಿ ಮಣ್ಣೇ ಬೇಕು.
ಆ ತರ ಆಗ್ತದೆ, ಅಷ್ಟು ಇದ್ರಷ್ಟು ಆಗುದಿಲ್ಲ, ಬರುದಿಲ್ಲ.
ಹೌದು, ಅಷ್ಟು ಇಳುವರಿ ಬರುದಿಲ್ಲ ಅದಕ್ಕೆ. ಹೌದು
ಓಕೆ. ಇದಕ್ಕೆ ಅಂದ್ರೆ ರೋಗ ಎಲ್ಲ ಏನಾದ್ರು ಬರ್ತದಾ?
ಹೌದು ಸರ್, ಇದಕ್ಕೆ ಮಳೆಗಾಲದಲ್ಲಿ ಉಂಟಲ್ಲ, ಆ ಅನೇಕ ರೋಗಗಳು ಬರ್ತದೆ ಇದಕ್ಕೆ.
ಓಕೆ
ಅಂದ್ರೆ ಮಳೆಗಾಲದಲ್ಲಿ ನೀರು ಜಾಸ್ತಿಯಾಗಿ ಬುಡ ಕೊಳೆತು ಫಂಗಸ್ ಬರ್ತದೆ.
ಓಕೆ ಓಕೆ
ಮತ್ತೆ ಮಳೆಗಾಲದಲ್ಲಿ ಎಲ್ಲ ಇದೆಲ್ಲ ಎಲೆಗಳು ಉಂಟಲ್ಲ, ಇದೆಲ್ಲ ಎಲೆಗಳು ಹಳದಿಯಾಗಿ ಇದಕ್ಕೆ ಕಲೆ ಕಲೆ ಆ, ಈ ತರ.
ಹಾ ಆ, ಓ ಈ ತರ ಕೆಲವು, ಹಾ ಕೆಲವು ಓ ಈ ತರ ಇಲ್ಲಿ ಆಗಿದೆ.
ಹೌದು, ಕ- ಕ- ಕಲೆ ಕಲೆ ರೋಗ ಬರ್ತದೆ. ಹೌದು, ಮತ್ತೆ ಇದು ಚಿಗುರುಗಳೆಲ್ಲ ಆ ಸಣ್ಣದಾಗಿ ಕೊಳೆತು ಮುರುಂಟಿ ಹೋಗ್ತದೆ.
ಹಾ ಓಕೆ ಓಕೆ ಹಾ
ಹೌದೌದು. ಇದ್ರಲ್ಲಿ ಮತ್ತೆ ಗಿಡ ಮೇಲೆ ಬರ್ಲಿಕ್ಕೆ ತುಂಬಾ ಕಷ್ಟ. ಇದು ಮಳೆಗಾಲದಲ್ಲಿ ಜಾಸ್ತಿ ಇದು ರೋಗಗಳು.
ಕಷ್ಟ ಆಗ್ತದೆ. ಹಾ ಆ
ಇದಕ್ಕೆ ತುಂಬಾ ಮಕ್ಕಳನ್ನು ಹೇಗೆ ನಾವು ಪಾಲನೆ ಪೋಷಣೆ ಮಾಡ್ತೇವೆ ಅಷ್ಟೇ ನಾವು ಈ ಗಿಡಕ್ಕೆ ಸಹ ಪಾಲನೆ ಪೋಷಣೆ ಮಾಡ್ಬೇಕು.
ಓಕೆ, ಅದೇ ತರ ಇದೆ. ಹಾ ಹಾ
ಒಂದು ಮಗು ಸಣ್ಣ ಇರುವಾಗ ಎಷ್ಟು ದೊಡ್ಡ ಮಾಡ್ಬೇಕು, ಅದೇ ಗಿಡದ ಸಸ್ಯ ತಂದು ಅದು ದೊಡ್ಡ ದೊಡ್ಡ ಮಾಡಿ ಇಷ್ಟು ದೊಡ್ಡ ಮಾಡಿದ್ರೆ ಮಾತ್ರ ನಮ್ಗೆ ಅದರ ಆದಾಯ ಗಳಿಸ್ಲಿಕ್ಕೆ ಸಾಧ್ಯ.
ಓಕೆ ಹಾ ಗಳಿಸ್ಲಿಕ್ಕೆ ಆಗ್ತದೆ, ಇಲ್ಲಾಂದ್ರೆ ತುಂಬಾ ಕಷ್ಟ.
ಹೌದು, ತುಂಬಾ ಕಷ್ಟ.
ಅದ್ರ ಹಿಂದೆನೆ ಹೋಗ್ಬೇಕು ನಾವು.
ಹೌದೌದು. ಅದರ ಹಿಂದೆ ನಾವು ಇದ್ರೆ ಮಾತ್ರ ಹೂಗಳು.
ಹೌದು,
ಹೌದು, ಎಷ್ಟು ಪರಿಶ್ರಮ ಉಂಟು ಅಷ್ಟೇ ನಮಗೆ ಆದಾಯ ಸಹ ಉಂಟು,
ಆದಾಯ ಸಹ ಉಂಟು, ಅಷ್ಟೇ ಪ್ರ ಪರಿಶ್ರಮ ಸಹ ಉಂಟಲ್ಲ.
ಪರಿಶ್ರಮ ಸಹ ಉಂಟು. ಹೌದು. ಈ ಊರಿನಲ್ಲಿ ಅಂದ್ರೆ ನಮ್ಮ ಊರಿನಲ್ಲಿ ಹೆಚ್ಚಾಗಿ ಮ- ತುಂಬಾ ಮನೆಯ ಮಹಿಳೆಯರು, ಗೃಹಿಣಿಯರು ಈ ಕೆಲಸದಲ್ಲಿ ತೊಡಗಿಸುವುದು ತುಂಬಾ ಮಂದಿ.
ಓಕೆ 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 ಹ್ಮ್
ಅಂದ್ರೆ ನಮ್ಮ ಗಂಡಂದಿರು ಎಲ್ಲ ಬೊಂಬಾಯಲ್ಲಿ, ಪರದೇಶದಲ್ಲಿ, ಹೊರದೇಶದಲ್ಲಿ ದುಡಿತಾರೆ.
ಓಕೆ ಹಾ
ಅಂದ್ರೆ ನಾವು ಹೆಂಗಸಂದಿರಿಗೆ ನಮ್ಗೆ ದಿನ ಖರ್ಚಿಗಾಗಿ, ಮನೆ ಮಕ್ಕಳ ಪಾಲನೆ ಪೋಷಣೆ ಖರ್ಚಿಗಾಗಿ ನಾವು ಈ ಹೂವಿನಲ್ಲಿಯೇ ನಾವು ದಿನವನ್ನು ಕಳೀತೇವೆ. ಅಂದ್ರೆ ನಮ್ಗೆ ಇದೊಂದು ಆಧಾರ.
ಓಕೆ
ಅಂದ್ರೆ ಆ ಹೆಂಗಸಂದಿರು ಈ ಊರಿನ ತುಂಬಾ ಮಂದಿ ಇದ್ರಲ್ಲಿ ತೊಡಗಿಸಿಕೊಳ್ತಾರೆ. ಅಂದ್ರೆ ತುಂಬಾ ಕಷ್ಟ, ಇದ್ರ ತುಂಬಾ ಕಷ್ಟದಿಂದ ಜೀವನ ಸಾಗಿಸ್ತಾರೆ. ಅಂದ್ರೆ ಮನೆಯಲ್ಲಿ ಕೂತ್ಕೊಂಡು ಏನೋ ದಿನ ಟೈಮ್ ಪಾಸ್ ನಾವೇನು ಮಾಡುದಿಲ್ಲ ಬೆಳಗ್ಗೆ ಎದ್ದು.
ಸಾಗಿಸ್ತಾರೆ. ಹೌದು. ಓಕೆ,
ಹೌದು, ಇದರಲ್ಲೇ ನಮ್ಮ ನಮಗೆ ಗಳಿಕೆ ಇದರಲ್ಲಿ ಹೋಗಿದೆ.
ಅಂದ್ರೆ ಜೀವನ ಎಲ್ಲ ಇದ್ರಲ್ಲೇ ಹೋಗಿದೆ, ಆ, ಇನ್ನೂ ಸಹ ಹೋಗ್ತಾ ಇದೆ.
ಹೌದು, ಇನ್ನು ಸಹ ನಮ್ಗೆ ಹೋಗ್ತಾ ಇದೆ. ಹೌದು
ಓಕೆ, ಹಾಗೆ. ಎಸ್, ಇವಾಗ ನೋಡಿದ್ರೆ ಗಿಡದಿಂದ ಮಲ್ಲಿಗೆಯನ್ನು ತೆಗ್ದಾಯ್ತು. ಇವಾಗ ಅವ್ರು ಕಟ್ತಾ ಇದ್ದಾರೆ. mallige ಯಾವ ತರ ರೆಡಿ ಆಗ್ತದೆ ಆ ಅಟ್ಟೆಯಲ್ಲಿ, ಅಟ್ಟಿ ಅಂತ ಹೇಳುದು ಆ ಒಂದು ಆ ನಾಲ್ಕು ಚೆಂಡು ಇರ್ತದೆ.
ಹೌದು. ಒಂದು ಅಟ್ಟೆ, ಅಟ್ಟೆಯಲ್ಲಿ ನಾಲ್ಕು ಚೆಂಡು.
ಆ, ನೋಡ್ಬೋದು ನೋಡಿ, ಅವ್ರು ಇವಾಗ ಕಟ್ತಾ ಇದ್ದಾರೆ, ಎಷ್ಟು ಸ್ಪೀಡಲ್ಲಿ ಕಟ್ತಾ ಇದ್ದಾರೆ ಅಂತ ನೋಡಿ. ಆ, ಈ ತರ ನೀವು ಕಟ್ತೀರಲ್ಲ ಮೇಡಮ್, ಅದಕ್ಕೆ ಹಗ್ಗ ಬೇಕಾಗೋದು ಹೇಗೆ?
ಹೌದು,
ಅದು ಯಾವ್ದ್ರದ್ದು? ಅದು ಅದು ನೀವೇ ರೆಡಿ ಮಾಡ್ಕೊಳ್ಬೇಕಾ?
ಅದು ಬಾಳೆ ಮರದ ಹಗ್ಗ, ಅದು ನಾವೇ ರೆಡಿ ಮಾಡುದು. ಅದು ಒಣಗಿಸಿ, ಬಿಸಿಲಿಗೆ ಒಣಗಿಸಿ ಮತ್ತೆ ಈ ತರ ನಾವು ಉಂಡೆ ಮಾಡಿ ಇಡ್ತೇವೆ.
ಹಾ, ಒಣಗಿಸಿ. ಹಾ, ಈ ತರ ಆಗ್ತದಲ್ಲ. ಹಾ, ಓಕೆ, ಈ ತರ ಮಾಡಿಟ್ಟು ಇದನ್ನು ನೀವು
ಹೌದು, ಮಾಡಿ ಕಟ್ಲಿಕ್ಕೆ ನಾವು ಯೂಸ್ ಮಾಡ್ತೇವೆ.
ಓಕೆ, ಈ ತರ ನೀವು ಕಟ್ಟಿ ಒಂದನ್ನು ಇದು ಮಾಡ್ತೀರಿ. ಇದು ಇವಾಗ ರೆಡಿ ಆಗಿದೆಲ್ಲ.
ರೆಡಿ ಆಗಿದೆ. ಇದು ಇದು ಜಾದಿ ಹೂವು.
ಇದು ಜಾಜಿ.
ಹೌದು
ಓಕೆ, ಜಾಜಿಗೆ ಮತ್ತೆ ಮಲ್ಲಿಗೆಗೆ ಎಂತ ಡಿಫ್ರೆನ್ಸ್? ಅಂದ್ರೆ ಸ್ಮೆಲ್ ಅಲ್ಲಿ ಡಿಫ್ರೆನ್ಸ್ ಬರ್ತದೆ ಮತ್ತೆ.
ಹೌದು, ಒಂದು ಸ್ಮೆಲ್ ಅಲ್ಲಿ, ಮತ್ತೆ ಇನ್ನೊಂದು ಇದಕ್ಕೆ ರೇಟ್ ಕಡಿಮೆ ಮಳೆಗಾಲದಲ್ಲಿ ಮಾತ್ರ.
ಓಕೆ, ಹಾ, ಇದ
ಇದ ಇದಕ್ಕೆ ಏನು ಪಾಲನೆ ಪೋಷಣೆ ಇಲ್ಲ.
ಹಾ, ಏನಿಲ್ಲ.
ಇದೊಂದು ಪ್ರಕೃತಿಯ ನೀರು ಬಿದ್ದರೆ ಸಾಕು ಇದಕ್ಕೆ.
ಓ, ಹಾ, ಇದ್ರ ತರ ಇಲ್ಲ.
ಮಳೆಗಾಲದಲ್ಲಿ ಮಾತ್ರ ಇದರ ಇದರ ತರ ಇಲ್ಲ.
ಹಾ, ಓಕೆ.
ಇದಕ್ಕೆ ತುಂಬಾ ಪಾಲನೆ ಪೋಷಣೆ ಇದೆ, ಅಗತ್ಯ ಉಂಟು.
ನಿಮ್ಗೆ ಅಂದ್ರೆ ಇದು ಕಟ್ಟಿ ಅಭ್ಯಾಸ ಇದೆ, ತುಂಬಾ ಸ್ಪೀಡ್ ಕಟ್ತೀರಾ.
ಹೌದು. ಮತ್ತೆ ಇದು ಇದರಲ್ಲಿ ಒಂದು ಚೆಂಡಲ್ಲಿ ಸಾಧಾರಣ ಎಂಟ್ನೂರು ಹೂ ಇರ್ಲೇಬೇಕಂತ.
ಎಷ್ಟು ಹೂ ಬರ್ತದೆ ಅದರಲ್ಲಿ ಸಾಧಾರಣ? ಆ ಆ ತರ ಇದೆ.
ಹೌದು ಹೌದು, ಎಂಟ್ ಒಂದು ಚೆಂಡಲ್ಲಿ ಎಂಟ್ನೂರು ಹೂ ಇರ್ಲೇಬೇಕು.
ಆ, ಒಂದು ಹಾ ಇರ್ಲೇಬೇಕು ಅದು. ಹಾ, ಓಕೆ.
ಅಂದ್ರೆ ಆರು ಸುತ್ತು ಒಂದು ಚೆಂಡಲ್ಲಿ.
ಹಾ, ಆರು ಸುತ್ತು.
ಹೌದು, ಆರು ಸುತ್ತು ಇರ್ಲೇಬೇಕು.
ಓಕೆ, ಅದು ಎಷ್ಟು ಟೈಮ್ ತಗೊಳ್ತೀರಾ ಒಂದು ಅಟ್ಟೆ ಮಾಡ್ಲಿಕ್ಕೆ?
ನಾವು ಒಂದು ಚೆಂಡು ಕಟ್ಲಿಕ್ಕೆ ಒಂದು ನನಗೆ ಒಂದು ಇಪ್ಪತ್ತೈದು ನಿಮಿಷ ಬೇಕು ಒಂದು ಚೆಂಡಿಗೆ.
ಇಪ್ಪತ್ತೈದು ನಿಮಿಷ.
ಕೆಲವರೊಂದು ಹದಿನೈದು ನಿಮಿಷದಲ್ಲಿ ಕಟ್ತಾರೆ, ಕೆಲವರು ಒಲೆ ಅರ್ಧ ಗಂಟೆ ಬೇಕು.
ಹಾ, ಅರ್ಧ ಗಂಟೆ ಹಾಗೆ. ಅಂದ್ರೆ ಅವರವರ ಕೈ ಕೂತಾಗೆ ಅದು.
ಹೌದೌದು, ಕೈಯ ಹೌದೌದು ಚಳಕ ಅವರದ್ದು.
ಓಕೆ, ಇವಾಗ ಸ್ವಲ್ಪ ಕಡಿಮೆ ಅಂತ ಅಲ್ಲ?
ಮತ್ತೆ ಈಗ ಇಳುವರಿ ಕಡಿಮೆ, ಹೌದು, ತುಂಬಾ ಕಡಿಮೆ.
ಓಕೆ. ಜಾಸ್ತಿ ಅಂತ ಹೇಳಿದ್ರೆ ಎಷ್ಟಾಗಿದೆ ಮೇಡಮ್?
ನಮ್ಗೆ ಜಾಸ್ತಿ ಅಂತ ಹೇಳಿದ್ರೆ ಈ ಸಲ ಮಾರ್ಚ್ ಏಪ್ರಿಲ್ ಮೇ ಅಲ್ಲಿ ಒಂದು ಹದಿನೈದು ಚೆಂಡು ಹದಿನಾರು ಚೆಂಡು ಆಗಿದೆ, ನಾಲ್ಕು ಅಟ್ಟೆ.
ಹಾ, ನಾಲ್ಕು ಹೊಟ್ಟೆ ಆಗಿದೆ.
ಹೌದೌದು,
ಹಾ, ಹಾಗೆ ಅದು ನಿಮ್ದು ನಿಮ್ಮ ಇದರಲ್ಲಿ ಜಾಸ್ತಿ.
ಜಾಸ್ತಿ, ಹೌದು ಹೌದು.
ಆ, ನಿಮ್ಮ ಒಂದು ಹಿರಿಯರು ಆ, ಎಷ್ಟು ಮಾಡ್ತಾ ಇದ್ರು ಸಾಧಾರಣ ನೆನಪುಂಟಾ ಹೇಳಿದ್ದು?
ಆ ಹಿರಿಯರ ಟೈಮಲ್ಲಿ ಅವರು ಆ ಟೈಮಲ್ಲಿ ಇದು ಕೆಮಿಕಲ್ ಫರ್ಟಿಲೈಸರ್ ಏನು ಅವರು ಯೂಸ್ ಮಾಡ್ತಿರ್ಲಿಲ್ಲ.
ಓಕೆ.
ಆ ಟೈಮಲ್ಲಿ ಅವರೊಂದು ಈ ಇದೇ ಗಿಡದಲ್ಲಿ ನಲವತ್ತೈವತ್ತು ಗಿಡದಲ್ಲಿ ಎಂಬತ್ತು ಚೆಂಡು ಅರವತ್ತು ಚೆಂಡು ಹೂ ತೆಗಿತಿದ್ರು ಮುಂಚೆ.
ಓ, ಮುಂಚೆ ಸಾಧಾರಣ ಎಷ್ಟು ವರ್ಷ ಹಿಂದೆ?
ಅದೊಂದು ಮೂವತ್ತು ವರ್ಷ ಮೂವತ್ತೈದು ವರ್ಷ ಮೊದಲು.
ಓಕೆ.
ಹೌದೌದು, ಹಾಗೆ. ಮತ್ತೆ ನಮ್ಗೆ ಇದರಲ್ಲಿ ಹಣದ್ದು ಏನು ನಮಗೆ ಕೊರತೆ ಇಲ್ಲ.
ಹಾಂ, ಓಕೆ.
ಅಂದ್ರೆ ಕೊರತೆ ಅಂದ್ರೆ ಹಾಗೆಲ್ಲ, ನಮ್ದು ಹೂವಿನ ಸಾಹುಕಾರ ಇದ್ದಾರಲ್ಲ, ವಾರಕ್ಕೆ ಕರೆಕ್ಟ್ ಟೈಮಲ್ಲೇ ತಂದು ಮನೆ ಮನೆಗೆ ಮುಟ್ಟಿಸ್ತಾರೆ ಪೇಮೆಂಟ್.
ಹಾಂ, ಓಕೆ. ಹಾಂ, ಪೇಮೆಂಟ್ ಎಲ್ಲ ಕೊಡ್ತಾರೆ.
ನಾವು ಅದಕ್ಕೆ ಪಟ್ಟಿ ಅಂತ ಹೇಳುದು, ಹೂ ಹೂವಿನ ಹಣ ಮತ್ತೆ ಒಂದು ಚಿಕ್ಕದೊಂದು ನಮ್ಮ ಎಷ್ಟು ಇವತ್ತು ಒಂದು ಒಂದು ಚೆಂಡು ಆದ್ರೆ ಒಂದು ಚೆಂಡಿನ ರೇಟ್ ಒಂದು ಚೆಂಡು ಹಾಗೆ ಬರೆದು ನಮ್ಗೆ ಚೀಟಿಯನ್ನು ಕೊಟ್ಟು ಇಟ್ಟು ನಮಗೆ ಮನೆಗೆ ತಲುಪಿಸ್ತಾರೆ.
ಹಾಂ ಹಾಂ, ಓಕೆ. ಹಾಂ
ಅದೇ ಒಳ್ಳೆ ವ್ಯವಸ್ಥೆ ವ್ಯವಸ್ಥೆ ಉಂಟು ಇಲ್ಲಿ.
ಹಾಂ, ಒಳ್ಳೆ ವ್ಯವಸ್ಥೆ ಇದೆ.
ಹೌದು, ಏನು ನಮಗೆ ಕಷ್ಟ ಅಂತ ಬೀಳುದಿಲ್ಲ ಇದಕ್ಕೆ.
ಓಕೆ. ಹಾಂ, ಈ ಥರ ಮತ್ತೆ ನೀವು ಇದು ಮಾಡ್ತೀರಾ, ಸೆಟ್ ಮಾಡ್ತೀರಾ, ಚೆಂಡು ಮಾಡೋದು.
ಹೌದು, ಚೆಂಡು ಮಾಡುದು. ಹೌದು, ಈಗ ಚೆಂಡು ಮಾಡ್ಲಿಕ್ಕೆ ಹೂ ಕಡಿಮೆ, ಮಳೆಗಾಲ ಅಲ್ಲ, ಇಲ್ಲದ ಆಗ್ತದೆ ತುಂಬಾ ಹೂವು.
ಓಕೆ, ಹೌದು. ಓಕೆ. ಇವತ್ತುದು ರೇಟ್ ನಿಮ್ಗೆ ಏನಾದರೂ ಐಡಿಯಾ ಇರ್ತದೆ ಇಷ್ಟು ಇರ್ತದಂತ?
ಇವತ್ತು ರೇಟ್ ಹೂ ಜಾಸ್ತಿ ಆದ್ರೆ ರೇಟ್ ಸ್ವಲ್ಪ ಕಡಿಮೆ. ಮತ್ತೆ ಇದು ಶನಿವಾರ ಶುಕ್ರವಾರ ಶನಿವಾರ ಒಳ್ಳೆ ರೇಟ್ ಹಾಕ್ತಾರೆ.
ಒಳ್ಳೆ ರೇಟ್ ಹಾಕ್ತಾರೆ.
ಹೌದು, ಅಂದ್ರೆ ಮದುವೆ ಸಮಾರಂಭ.
ಇವತ್ತು ಸಾಧಾರಣ ಎಷ್ಟು ಇರ್ತದೆ ನಿಮ್ಮ ಒಂದು ಅಂದಾಜು?
ನಿನ್ನೆ ರೇಟ್ ನಿನ್ನೆ ನಾಲ್ನೂರು ನಾಲ್ನೂರ ಎಪ್ಪತ್ತು ಇಷ್ಟು ಇತ್ತು.
ಹಾಂ,
ಇವತ್ತು ಅದೇ ರೇಟ್ ಬೀಳ್ಬೋದು ಅಂತ. ಈಗಂದ್ರೆ ಜೂನ್ ತಿಂಗಳಲ್ಲ, ಮದುವೆ ಸಮಾರಂಭಗಳು ಏನು ಅಷ್ಟು.
ಓಕೆ. ಹಾಂ, ಹಾಗೆ ನಿಮಗೆ ಒಂದು ತಿಳಿದಿರುವ ಪ್ರಕಾರ ಹೈಯೆಸ್ಟ್ ರೇಟ್ ಯಾವ ಎಷ್ಟಾಗಿದೆ ಅಂದಾಜು ನಿಮಗೆ?
ಎಷ್ಟು ಅದೊಂದು ಒಳ್ಳೆ ಪ್ರಶ್ನೆ ನೀವು ಕೇಳಿದೆ. ಎಷ್ಟು ರೇಟ್ ಅಂದ್ರೆ ಸರ್, ಆ ಸೆಪ್ಟೆಂಬರ್ ಅಲ್ಲಿ ಇದು ಚೌತಿ ಹಬ್ಬ, ಗಣೇಶ ಚತುರ್ಥಿ, ಮತ್ತೆ ಅಕ್ಟೋಬರ್ ಅಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ದಸರಾ ಬರ್ತದೆ.
ಹಾಂ, ಓಕೆ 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 ಓಕೆ.
ಆ ಟೈಮಲ್ಲಿ mallige ಹೂ ಇಳುವರಿ ತುಂಬಾ ಕಡಿಮೆ, ಎಷ್ಟು ಸಹ ಇರುದಿಲ್ಲ, ಒಂದು ಚೆಂಡು ಸಹ ಇರುದಿಲ್ಲ, ಇಷ್ಟು ಸಹ.
ಹಾಂ, ಕಡಿಮೆ. ಇ- ಇಷ್ಟು ಸೇರುವುದಿಲ್ಲ.
ಗಿಡ ಅಂದ್ರೆ ನಾಲ್ಕು ತಿಂಗಳು ಮಳೆ ಬಂದು ಎಲ್ಲ ಗಿಡ ಹಾಳಾಗಿ ನಾಶವಾಗಿ ಹೋಗ್ತದೆ.
ಓಕೆ. ಹಾಂ,
ಹೌದು, ಅದು ಸಣ್ಣ ಸಣ್ಣದಾಗಿ ಇಳುವರಿ ಮೊಗ್ಗೆ ಬರುದಿಲ್ಲ, ಅಂದ್ರೆ ಮಳೆ ಅಲ್ಲ ಸೀಸನ್ ಅಲ್ಲಿ ಸೀಸನ್ ಅಲ್ಲಿ ಒಳ್ಳೆ ಹೂ ಬರ್ತದೆ.
ಓಕೆ. ಹೌದೌದು. ಓಕೆ ಓಕೆ.
ಹಾಗಾಗಿ ಉಂಟಲ್ಲ, ಆಗ ಒಳ್ಳೆ ರೇಟ್ ಹಾಕ್ತಾರೆ.
ಹ್ಞೂ. ಹಾಂ, ಸಾಧಾರಣ ಜಾಸ್ತಿ ಅಂತ ಹೇಳಿದ್ರೆ ಎಷ್ಟು?
ಎರಡು ಸ ಜಾಸ್ತಿ ಎರಡು ಸಾವಿರ
ಹಾಂ, ನಿಮ್ಮ ನಿಮಗೆ ಗೊತ್ತಿಟ್ಟ ಮಟ್ಟಿಗೆ ಎರಡು ಸಾವಿರ.
ಎರಡು ಸಾವಿರ ರೇಟ್ ಇದ್ದೇ ಇರ್ತದೆ.
ತುಂಬ ಕಡಿಮೆ ಅಂತ ಹೇಳಿದ್ರೆ ಎಷ್ಟು ಮೇಡಮ್?
ಕಡಿಮೆ ಅಂತ ಹೇಳಿದ್ರೆ ಇದು ಅಂದ್ರೆ ಮದುವೆ ಸಮಾರಂಭಗಳು ಇರುದಿಲ್ಲ, ಅದು ಎಂತ ಮೌಢ್ಯ ಅಂತ ಹೇಳ್ತಾರೆ.
ಓಕೆ. ಹಾಂ, ಮೌಢ್ಯ, ಹೌದು. ಏನು ಆವಾಗ ಆಗುದಿಲ್ಲ.
ಮತ್ತೆ ಹೌದೌದು, ಮತ್ತೆ ದಸರಾದ ಮೊದ್ಲು ಅಂತ ಬರ್ತದೆ ನೋಡಿ, ಅದೊಂದು ಹಬ್ಬ ಅಂತ ಇರ್ತದೆ.
ಹೌದು, ಓಕೆ. ಹೌದೌದು. ಓಕೆ ಓಕೆ.
ಹೌದೌದು, ತುಂಬಾ ಕಡಿಮೆ.
ಅವಾಗೆಲ್ಲ ತುಂಬ ಕಡಿಮೆ ಇರ್ತದೆ ಅಲ್ವಾ?
ಹೌದು ಹೌದು,
ಅಂದ್ರೆ ನಿಮಗೆ ಜಾಸ್ತಿ ಆದ್ರೆ ಸಹ ನೀವೇ ತಕೊಳ್ಬೇಕು, ಕಡಿಮೆ ಆದ್ರೆ ಸಹ ನೀವೇ ತಗೊಳ್ಬೇಕು.
ನೀವೇ ಹೌದೌದು
ನಿಮ್ದು ಕೆಲಸ ನೀವು ಮಾಡ್ಲೇಬೇಕಲ್ವಾ ಬೆಳಗ್ಗೆ. ಆ, ಯಾಕೆ ಹೇಳಿದ್ರೆ ಈ ಮ- ಮತ್ತೊಂದು ಏನಂತ ಹೇಳಿದ್ರೆ ಇವರಿಗೆ ಗೊತ್ತಿರುವುದಿಲ್ಲ. ಇವರು ಆ, ಹೇಳ್ತಾರೆ ಬೆಳಗ್ಗೆ ಇದು ಹೂ ಕಟ್ತಾರೆ, ಮತ್ತೆ ಪ್ರೈಸ್ ಗೊತ್ತಾಗ್ತದೆ. ಈಗ ಕೆಲವರಿಗೆ ಒಂದು ಸ್ವಲ್ಪ ಗೊತ್ತಿರ್ತದ ಇಷ್ಟ ಆಗ್ಬೋದು, ಆ, ನಂತರ ನಿಮ್ಗೆ ಒಂದು ಇದ್ರದ್ದು ರೇಟ್ ಗೊತ್ತಾಗ್ತದಲ್ಲ.
ಹೌದು ಹೌದು, ನಮ್ಗೆ ಅದು ಒಂದು ಗ್ರೂಪ್ ಮಾಡಿದ್ದಾರೆ ವಾಟ್ಸಪ್ ಅಲ್ಲಿ, ಆ ಗ್ರೂಪ್ ಅಲ್ಲೇ ರೇಟ್ ಬರ್ತದೆ.
ಓಕೆ. ಆ ರೇಟ್ ಬರ್ತದೆ ಅಲ್ಲ, ಎಲ್ಲ ಈ ಒಂದು ಪರಿಸರದವರೆಲ್ಲ ಇರ್ತಾರೆ ಅದರಲ್ಲಿ.
ಹೌದೌದು, ಇಲ್ಲೇ ಪರಿಸರ ಅವರು, ಹೌದು, ಎಲ್ಲ ಎಲ್ಲರಿಗೆ ಜಾಯಿನ್ ಮಾಡಿದ್ದಾರೆ ಗ್ರೂಪ್ ಅಲ್ಲಿ.
ಓಕೆ ಓಕೆ.
ಹೌದು, ಆ ಗ್ರೂಪ್ ಅಲ್ಲಿ ಬರ್ತದೆ ಹಣದ ರೇಟ್.
ಓಕೆ.
ಮೇಡಮ್, ಒಳ್ಳೆಯ ಒಂದು ನಮ್ಮ ಸಬ್ಸ್ಕ್ರೈಬರ್ನವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀರಾ, ನಿಮ್ಗೆ ಧನ್ಯವಾದಗಳು madam.
Thank you sir.
ನನ್ನ ಪಾರ್ಟಿ ನಮಗೆ ಇಷ್ಟು ರೇಟ್ ಆದರೆ, ಒಂದು ಐನೂರು ರೂಪಾಯಿ ರೇಟ್ ಆದರೆ ನನಗೆ ಕಡಿಮೆ ಸಾಕು.
ಹಾ, ಓಕೆ, ಹಾ, ಆ ಥರ.
ಅದು ನಮ್ಮದು ಸ್ಟಾಕ್ ಜಾಸ್ತಿ ಇದ್ದರೆ
ಓಕೆ,
ನಾನ್ನೂರ ಎಪ್ಪತ್ತು.
ಡೀಪ್ ಫ್ರೀಸರ್ನಲ್ಲಿ ಇಡಬಾರ್ದು. ಕೆಲವು ತಗೊಂಡೋಗಿ ಡೀಪ್ನಲ್ಲಿ ಫ್ರೀಸರ್ನಲ್ಲಿ ಇಡ್ತಾರೆ, ಕೋಲ್ಡ್ ಆಗ್ತದೆ.
ಹಾ, ಓಕೆ ಓಕೆ.
ಆ ಥರ ಕೆಳಗಡೆ ನಾವು ಕೂಲಿಂಗ್ನಲ್ಲಿ ಇಟ್ಟರೆ ಸಾಕು.
ಹಾ, ಇದು ಇವಾಗ ಮ್ಯಾಂಗ್ಳೂರಿಗೆ ಹೋಗ್ಲಿಕ್ಕೆ ರೆಡಿ ಆಗಿದೆ ನೋಡಿ, ಪಾರ್ಸೆಲ್ ಮಾಡ್ತಾ ಇದ್ದಾರೆ. ಈ ತರ ಪಾರ್ಸೆಲ್ ಮಾಡಿ ಕಳ್ಸುದಲ್ಲ.
ಮಂಗಳೂರಿಗೆ.
ಎಸ್, ನೋಡಿದ್ರಲ್ಲ ನಮ್ಮದೊಂದು ಸಂಚಿಕೆಯಲ್ಲಿ mallige ಯಾವ ಥರ ಬೆಳೆಸ್ತಾರೆ, ಹಾಗೆಯೇ malligeಯನ್ನು ಎಷ್ಟು ಪರಿಶ್ರಮದಿಂದ ಬೆಳೆದು ಒಂದು ಅಂಗಡಿಗೆ ಹಾಕ್ತಾರೆ, ಹಾಗೆಯೇ ಎಷ್ಟು ಗಂಟೆಗೆ ಎದ್ದು ಈ ಒಂದೆಲ್ಲ ಕೆಲಸ ಮಾಡ್ತಾರೆ ಅಂತ. ಮತ್ತೊಂದು ವಿಷಯ ಹೇಳಲೇಬೇಕು, ಏನಂತೇಳಿದರೆ ಈ ಒಂದು ಕೆಲಸದಲ್ಲಿ ಸೌಹಾರ್ದತೆ ಉಂಟು, ಎಲ್ಲ ಜಾತಿಯವರು ಇದ್ದಾರೆ. ಹಾಗೆಯೇ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ವಿಡಿಯೋನು ನಮ್ಮ ಚಾನಲಲ್ಲಿ ಬರಲಿಕ್ಕೆ ಇದೆ. ಯಾವುದೇ ಒಂದು ವಿಡಿಯೋ ಬೇಕಾದ್ರಲ್ಲಿ ನಮಗೆ ಕಮೆಂಟ್ ಮಾಡಿ. ಇದಾಗಿತ್ತು ನಮ್ಮ ಈ ಒಂದು ಸಂಚಿಕೆಯ ಒಂದು ಸ್ಪೆಷಲ್ ಬ್ಲಾಗ್. ಇನ್ನಷ್ಟು ಹೊಸ ಹೊಸ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madhan Manipal YouTube ಚಾನಲ್ನ. Take care, bye bye.